ಒಮ್ಮೆ ಬುದ್ಧನು ಸಿದ್ಧಾರ್ಥ ಎಂಬ ರಾಜಕುಮಾರನಾಗಿ ಜನಿಸಿದ್ದ ಸಮಯದಲ್ಲಿ ಅರಮನೆಯ ಉದ್ಯಾನವನದಲ್ಲಿ ಆಟವಾಡುತ್ತಿದ್ದ. ಆಗ ಆಕಾಶದಿಂದ ಒಂದು ಹಂಸ ಬಂದು ಬಿದ್ದಿತು. ಬಿಲ್ಲಿನಿಂದ ಹೊಡೆದು ಗಾಯಗೊಳಿಸಿದ್ದ ಹಂಸ. ಸಿದ್ಧಾರ್ಥನು ಹಂಸವನ್ನು ಎತ್ತಿ ಅದರ ಗಾಯಕ್ಕೆ ಚಿಕಿತ್ಸೆ ನೀಡಲು ಆರಂಭಿಸಿದ. ಆದರೆ ಅವನ ಸೋದರ ಮಾವ ತಮ್ಮಣ್ಣನಂತೆ ಬೆಳೆದ ದೇವದತ್ತನು ಬಂದು ಹೇಳಿದ, ಈ ಹಂಸವನ್ನು ನಾನು ಬಿಲ್ಲಿನಿಂದ ಹೊಡೆದಿದ್ದೇನೆ, ಇದು ನನ್ನದು. ಸಿದ್ಧಾರ್ಥನು ವಿರೋಧಿಸಿದ. ಅವನು ಹೇಳಿದನು, ನೀನು ಹಂಸವನ್ನು ಕೊಲ್ಲಲು ಪ್ರಯತ್ನಿಸಿದ್ದೆ, ನಾನು ಅದನ್ನು ಜೀವಂತವಾಗಿ ಉಳಿಸಿದ್ದೇನೆ. ಬುದ್ಧಿ ಮತ್ತು ಕರುಣೆಯಿಂದ ನೆರವಾಗುವುದು ಧರ್ಮ, ಹಿಂಸೆ ಧರ್ಮವಲ್ಲ ಎಂದು. ಈ ವಿಷಯವನ್ನು ರಾಜ ಮಹಾಸಭೆಗೆ ಒಯ್ಯಲಾಯಿತು. ಸಭೆಯಲ್ಲಿ ಪಂಡಿತರು ನಿರ್ಧಾರ ಕೈಗೊಂಡರು, ಜೀವಂತ ಪ್ರಾಣಿ ಹಿಂಸಕನಿಗಲ್ಲ, ಉಳಿಸಿದವನಿಗೆ ಸೇರಬೇಕು. ಸಿದ್ಧಾರ್ಥನು ಹಂಸವನ್ನು ಮರಳಿ ಪಡೆಯುತ್ತಿದ್ದಾನೆ. ಈ ಮೂಲಕ ಅವನ ದಯಾ, ಸಹಾನುಭೂತಿ ಮತ್ತು ಜೀವಿಗಳ ಮೇಲೆ ಕರುಣೆಯ ಗುಣಗಳನ್ನು ಎಲ್ಲರೂ ಮೆಚ್ಚುತ್ತಾರೆ.